ಆಸೆ ಧಾರಾವಾಹಿಯ ಪ್ರೊಮೋ ಬಿಡುಗಡೆಯಾಗಿದ್ದು, ತನ್ನ ನಿಜ ಸ್ವರೂಪವನ್ನು ತಾನೇ ಬಯಲು ಮಾಡಿಕೊಂಡ ರೋಹಿಣಿಯ ಮುಂದಿನ ನಡೆಯೇನು ಎಂಬುದನ್ನು ನೋಡೋಣ. ಸಡನ್ ಆಗಿ ತನ್ನ ಮನೆಯಲ್ಲಿ ತನ್ನ ತಾಯಿಯನ್ನು ನೋಡಿದಂಥ ರೋಹಿಣಿಗೆ ತುಂಬ ಶಾಕ್ ಆಗುತ್ತೆ. ಸೂರ್ಯ ತನ್ನ ಮಗದಂತ ಕೃಷ್ಣ ಎತ್ಕೊಂಡು ಬರ್ತಿರ್ತಾನೆ. ಆಗ ಮೀನಾ, ಅತ್ತೆ ಇವರು 2 ದಿವಸ ನಮ್ಮನೇಲೇ ಇರಲಿ ಅಂತ ಹೇಳಿ ನಾನೇ ಕರ್ಕೊಂಬಂದೆ ಅಂತ ಹೇಳಿದಾಗ, ನಮಗೆ ಇರೋಕೆ ರೂಮ್ ಇಲ್ಲ, ಅವರೆಲ್ಲಿರ್ತಾರೆ ಅಂತ ಹೇಳಿ ಶಾಂತಿ ಜೋರು ಮಾಡ್ತಾಳೆ. ಆಗ ರೋಹಿಣಿ ನಮ್ಮ ರೂಮಲ್ಲೇ ಇರಲಿ ಬಿಡಿ ಅತ್ತೆ ಅಂತ ಹೇಳಿದಾಗ ಎಲ್ಲರಿಗೂ ಶಾಕ್ ಆಗುತ್ತೆ. ಆಗ ಶಾಂತಿ ರೋಹಿಣಿಗೆ, ನೋಡು ನಾಳೆ ಅವ್ರನ್ನ ಈ ಮನೆಯಿಂದ ಹೊರ ಹಾಕೋ ಜವಾಬ್ದಾರಿ ನಿಂದು ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಆಗ ರೋಹಿಣಿಗೆ ಕರಳು ಕಿತ್ತು ಬಂದಂಗಾಗಿ ನೊಂದ್ಕೊಂಡು ಕೃಷ್ಣನ ಹತ್ರ ಹೋಗಿ ಅವನ್ನ ತಪ್ಕೊಂಡು ಅಳ್ತಾ ಇರ್ತಾಳೆ. ಮನೇಲಿರೋ ಕೃಷ್ಣ ಬಗ್ಗೆ ಅವ್ರ ಅತ್ತೆ ಬಗ್ಗೆ ವಿಚಾರಿಸುತ್ತಿರುವಾಗ ಮನೋಜ ಕೃಷ್ಣ ಎತ್ಕೊಂಡಿರ್ತಾನೆ. ಆಗ ಸೂರ್ಯ, ಮೊದಲು ನಿಮ್ಮ ಅತ್ತೆನ ಏನಂತ ಕರಿತಿದ್ದಪ್ಪ ಅಂತ ಕೇಳಿದಾಗ ಅಮ್ಮ ಅಂತ ಕರಿತಿದ್ದೆ ಅಂತ ಹೇಳ್ತಾನೆ. ಆಗ ಮನೋಜ ಸಿಟ್ಟು ಬಂದು ರೋಹಿಣಿ ಹತ್ರ ಬಂದು ರೋಹಿಣಿ ಕೈ ಹಿಡ್ಕೊಂಡು ನಿಜ ಹೇಳ್ಬಿಡು ರೋಹಿಣಿ ಅಂತ ಹೇಳಿದಾಗ ಶಾಂತಿಗೆ ಕೋಪ ಬರುತ್ತೆ. ಆಗ ರೋಹಿಣಿಯ ಕೂದಲನ್ನ ಎಳ್ಕೊಂಡು ನಿಜ ಹೇಳೆ ನೀನು ಯಾರು ಅಂತ ಹೇಳಿದಾಗ ರೋಹಿಣಿ ಅಳ್ತಾ, ಕೃಷ್ಣ ನನ್ನ ಹೆತ್ತ ಮಗ, ನನ್ನ ಸ್ವಂತ ಮಗ, ನಾನು ಮುದ್ದು ಮಾಡಿ ಬೆಳೆಸಿದಂಥ ಮಗ ಅಂತ ಹೇಳಿ ಅವನ್ನ ತಪ್ಕೊಂಡು ಅಳ್ತಿರ್ತಾಳೆ. ಆಗ ಮನೋಜನ್ಗೆ ತುಂಬ ಕೋಪ ಬಂದು, ಇಷ್ಟೆಲ್ಲ ಆದಮೇಲೆ ನಿನಗೂ ನನಗೂ ಇನ್ಮೇಲಿಂದ ಸಂಬಂಧ ಇಲ್ಲ ಅಂತ ಹೇಳಿ ಅವಳ ಬ್ಯಾಗ್ನ ಅವಳನ್ನ ದರ ದರ ಎಳ್ಕೊಂಬಂದು ಗೆಟ್ ಔಟ್ ಅಂತ ಹೇಳಿ ಮನೆಯಿಂದ ಹೊರಗಡೆ ದೂಡ್ತಾನೆ. ಆಗ ರೋಹಿಣಿ ಅಳ್ತಾ ಕೃಷ್ಣ ತಪ್ಕೊಂಡು ಅವಳ ತಾಯಿ ಜೊತೆ ಅಲ್ಲೇ ಮೆಟ್ಲಲ್ಲಿ ಅಳ್ತಾ ಕೂತ್ಕೋತಾಳೆ.